ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಚಾರು ಹಾಗೆ KK ಮುಖಾಮುಖಿ ಆಗ್ತಿದ್ದಾರೆ. ಈ ಕಡೆ ಚಾರು ಜೀವನದಲ್ಲಿ ಒಂದು ಮಿರಾಕಲ್ ನಡೆದಿದೆ. ಪವಾಡ ನಡೆದದ್ದು ಯಾಕೆ, ಪವಾಡ ನಡೆಸಿದ್ದು ಯಾರು, ಗುರುಗಳಾಡಿದ ಮಾತೇನು, ಈ ಕಡೆ KK ಗುರುಗಳಿಗೆ ಹೇಳಿದ್ದ ಮಾತೇನು, ಚಾರಿ ಹೇಗೆ ಎಚ್ಚರವಾಗ್ಬಿಟ್ಟ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಅತ್ತೆ ಪರ್ಮಿಷನ್ ತಗೊಂಡು 3 ದಿನ ಅಂತ ಬೇರೆ ಊರಿಗೆ ಹೋಗ್ತಾಳೆ. ಈ ಕಡೆ ಅತ್ತೆಗೆ ಅನಿಸ್ತದೆ ಯಾಕೋ ತುಂಬ ಆತಂಕದಲ್ಲಿದ್ದಾಳು ಇದ್ಲು ಚಾರು ಅಂತ. ಅಲ್ಲಿ ಮಾವ ಕೂಡ ಇದ್ದಾರೆ. ಮಾವಾಗೂ ಕೂಡ ಅರ್ಥ ಆಗ್ತದೆ ತನ್ನ ಸೊಸೆ ಏನೋ ಕಸಬಿಸಿ ಆಗ್ತದೆ, ಏನಾಗಿರ್ಬಹುದು ಅಂತ ಅವ್ರಿಗೆ ಅರ್ಥಂಬರ್ಧ ಸತ್ಯ ಗೊತ್ತಿರೋದ್ರಿಂದ. ನಂತರ ಈ ಕಡೆ ಚಾರು ಆಟೋದಲ್ಲಿ ಹೋಗ್ಬೇಕಿದ್ರೆ ಈ ಕಡೆ KK ಆಡಿದ ರಾತ್ರಿ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಾಳೆ. KK ಅವಳ ಮುಂದೆ ಆಡಿದ ಮಾತುಗಳು ಎಲ್ಲವನ್ನ ಕೂಡ ಚಾರು ಕೇಳಿಸ್ಕೊಂಡಿರೋದ್ರಿಂದ KK ಆಡಿದ ಮಾತು ನೋಡಿದ್ರೆ KK ತುಂಬ ಬದಲಾಗಿದ್ದಾನೆ ಅಂತ ಅನ್ನಿಸ್ತದೆ. ಖಂಡಿತ ಅವನು ತುಂಬ ಚೆನ್ನಾಗಿ ಗೊತ್ತದೆ ಷಡ್ಯಂತ್ರ ಯಾರು ಮಾಡ್ತಿದ್ದಾರೆ ಅಂತ. ಅದಕ್ಕೋಸ್ಕರನೇ ಎಲ್ಲರನ್ನ ಕೂಡ ಒಂದು ಕಡೆಯಿಂದ ಮುಗಿಸ್ಕೊಂಡು ಬರ್ತೀನಿ, ಎಲ್ರಿಗೂ ಪಾಠ ಕಲಿಸೇ ಕಲಿಸ್ತೀನಿ, ಯಾವ ಶತ್ರುಗಳನ್ನ ಕೂಡ ಉಳಿಸೋದಿಲ್ಲ ಅಂತ ಹೇಳ್ದ. ಆದರೆ ಮೊದಲು ರಾಮಾಚಾರಿ ಹುಷಾರಾಗಬೇಕು ಅಂತ ಅಂದ್ಕೊಂಡು ಆಟೋದಲ್ಲಿ ಬರ್ತಿದ್ರೆ ಈ ಕಡೆ KK ತನ್ನ ಅಣ್ಣನ ನೋಡಲೇಬೇಕು ಅಂತ ಆಶ್ರಮದ ಕಡೆ ಹೊರಟಿದ್ದಾನೆ. ಆದರೆ ಅಲ್ಲಿ ಗುರುಗಳು ರಾಮಾಚಾರಿನ ನೋಡಿ ನಾಡಿ ಮಿಡಿತ ಚೆಕ್ ಮಾಡಿದಾಗ, ಏನು ದೇವ್ರ ಈ ಕಂದನ್ನ ಬದುಕಿಸು ಅಂತ ಹೇಳ್ದ. ಆದರೆ ಯಾಕೆ ಈ ಕಂದನ್ ಜೀವನ ತಗೋತಿದ್ಯಾ, ಯಾಕೆ ನಿನಗೆ ಕರುಣೆನೇ ಇಲ್ವಾ? ಇಲ್ಲಿರೋ ಮಕ್ಕಳೆಲ್ಲ ಕೂಡ ಕೇಳ್ಕೊಂಡ್ರು, ಮನ್ಸಾರೆ ನಿನ್ನ ಹತ್ರ ಪ್ರಾರ್ಥನೆ ಮಾಡಿದ್ರು, ನಾನು ಕೂಡ ನಿನ್ನ ಹತ್ರ ಪ್ರಾರ್ಥನೆ ಮಾಡಿದ್ರೆ, ಆದರೆ ನಿನಗೆ ಆ ನಮ್ಮ ಪ್ರಾರ್ಥನೆನೇ ಸಲ್ತಿಲ್ವಾ, ಯಾಕೆ ಈ ಮಗು ಜೀವನ ಉಳಿಸ್ತಾ ಇಲ್ಲ ನೀನು ಅಂತ ಹೇಳಿ ತುಂಬಾ ನೊಂದ್ಕೊಂಡು ದೇವ್ರ ಹತ್ರ ಬೇಡ್ಕೋತಾರೆ. ಮತ್ತೆ ಆದರೆ ರಾಮಾಚಾರಿ ನಿನಗೆ ಇನ್ನು ಸ್ವಲ್ಪ ಹೊತ್ತಷ್ಟೇ ಈ ಭೂಮಿ ಋಣ ನಿನಗೆ ಮುಗ್ದೋಯ್ತಪ್ಪ ಅಂತ ಹೇಳಿ ಕಣ್ಣೀರು ಹಾಕೊಂಡು ಹೊರಗಡೆ ಬರ್ತಾರೆ. ಆ ಮಗಳಿಗೆ ನಾನು ಏನು ಹೇಳೋದು ಅನ್ನೋದು ತೋಚ್ತಾ ಇಲ್ಲ. ಅಷ್ಟರಲ್ಲಿ KK ಬರ್ತಾನೆ. KK ನಾನು ನೋಡಿದ್ದೆ ಗುರುಗಳಿಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ KKನೇ ನೋಡ್ತಿದ್ದಾರೆ. ನಾನು ಒಳಗಡೆ ರಾಮಾಚಾರಿ ಅಂತ ಟ್ರೀಟ್ಮೆಂಟ್ ಕೊಡ್ತಿದ್ರಲ್ವ, ಅವ್ರ ತಮ್ಮ ಕೃಷ್ಣ ಅಂತ ಅಂದಾಗ, ನೀವಿಬ್ರು ನೋಡೋಕೆ ಒಂದೇ ಥರ ಇದ್ದೀರಾ, ಒಂದಿನ ಕೂಡ ಚಾರು ಇದ್ರ ಬಗ್ಗೆ ತಮ್ಮನ ಬಗ್ಗೆ ಹೇಳಲೇ ಇಲ್ವಲ್ಲ ಅಂದಾಗ, ನಾನು ಒಳ್ಳೆಯವನಾಗಿದ್ರೆ ತಾನೆ, ನಾನೊಬ್ಬ ಪಾಪಿ ಕೆಟ್ಟವನು, ಚಿಕ್ಕದ್ರಲ್ಲೇ ಕಳೆದು ಹೋದ, ಇವತ್ತಿಗೂ ಕೂಡ ನಾನು ಆ ಮನೆ ಮಗ ಅನ್ನೋ ಸತ್ಯನೇ ಗೊತ್ತಿಲ್ಲ, ಆದರೆ ಅಣ್ಣ ಅದಕ್ಕೆಗೆ ಸತ್ಯ ಗೊತ್ತದೆ, ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ನನ್ನ ಅಣ್ಣ ಎಷ್ಟು ಒಳ್ಳೆಯವನು, ಅದಕ್ಕೆ ತದ್ವಿರುದ್ಧ ನಾನು ದೊಡ್ಡ ಪಾಪಿ, ಎಂತೆಲ್ಲ ಕೇಡು ಬಯಸಿದ್ದೀನಿ ಅಂದರೆ ಅದನ್ನೇ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ನಾನು ಕೂಡ ಅಪ್ಪ ಅಮ್ಮನ ಜೊತೆ ಬೆಳೆದಿದ್ರೆ ಸಂಸ್ಕಾರವಂತ ಆಗಿರ್ತಿದ್ದೆ ಅನ್ಸುತ್ತೆ, ಆದರೆ ಬೆಳೀಲಿಲ್ವಲ್ಲ ಅಂದಾಗ ನೀನೇನೋ ಹೇಳ್ತಿರುವಷ್ಟು ಕೆಟ್ಟವನು ಅಂತ ಅನ್ಸೋದಿಲ್ವಲ್ಲ ಅಂತ ಗುರುಗಳು ಹೇಳಿದ್ದಕ್ಕೆ, ಅದು ನಿಮ್ಮ ಒಳ್ಳೆ ಮನಸ್ಸು ಗುರುಗಳೇ ಅಂತ KK ಹೇಳ್ತಾರೆ. ನಂತರ ಅಣ್ಣ ಹೇಗಿದ್ದಾನೆ ಅಂದಾಗ, ನಿಮ್ಮ ಅಣ್ಣ ಖಂಡಿತ ಬದುಕೋದಿಲ್ಲ, ನಾವು ಕೂಡ ತುಂಬಾ ಪ್ರಯತ್ನ ಪಟ್ವಿ, ಆದರೆ ಎಲ್ಲ ಕೂಡ ಫೇಲ್ಯೂರ್ ಆಯಿತು. ನಿಮ್ಮ ಅತ್ತಿಗೆ ನಮಗೆ ನಂಬಿಕೆ ಇಟ್ಟು ಹೋದರು, ಆದರೆ ನಿಮ್ಮ ಅತ್ತಿಗೆಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಿಮ್ಮ ಅಣ್ಣನ ಪ್ರಾಣ ಉಳಿಯೋದಿಲ್ಲ, ಅಂತ ಹೇಳ್ತಿದ್ದಾಗ ಈ ಕಡೆ KKಗೆ ಕಣ್ಣೀರು ಬಂದ್ಬಿಡತ್ತೆ. ಅಣ್ಣನ ನೋಡಲೇಬೇಕು ಎಲ್ಲಿ ಅಂತ ಕೇಳಿ ಅಣ್ಣನ ಬಳಿಗೆ ಹೋಗ್ತಾನೆ. ಅಣ್ಣನ ಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾನೆ. ಅಣ್ಣ, ಇವತ್ತಿನ ಈ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಣ್ಣ. ಅವತ್ತು ನನಗೆ ನೀನು ನನ್ನ ಅಣ್ಣ ಅನ್ನೋದು ಗೊತ್ತಾಗಬೇಕಿತ್ತು. ಯಾವಾಗ ನೀನು ನಂತರನೇ ಇದೆಯೋ ಒಂದು ಅನುಮಾನ ಕೂಡ ಬರಲಿಲ್ಲ. ಅನುಮಾನ ಬರಬೇಕಿತ್ತು, ನಂತರನೇ ಇದೆಯಾ ನೀನು ನನ್ನ ಅಣ್ಣ ಆಗಿರ್ಬೋದು ಅಂತ. ಆ ರೀತಿ ಬಂದಿದ್ದಿದ್ರೆ ನಾನು ಈ ರೀತಿ ಕೆಡಕ್ ಮಾಡ್ತಾ ಇರಲಿಲ್ಲ. ನನ್ನ ಮನೆ ಅನ್ನೋದು ಗೊತ್ತಾಗಿದ್ರು ನಾನು ಅಂಥ ಕೆಲಸ ಮಾಡ್ತಿರ್ಲಿಲ್ಲ. ಜೊತೆಗೆ ಆಗ ನಿನಗೆ ಇಂಥ ಸ್ಥಿತಿ ಕೂಡ ಬರ್ತಿರ್ಲಿಲ್ಲ. ಎಂಥ ಮಹಾನ್ ತಪ್ಪು ಮಾಡಿಬಿಟ್ಟೆ ಅಣ್ಣ. ಇವತ್ತು ನೀನು ಈ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ. ಇವತ್ತು ನೀನು ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ಯಾ, ಸಾಯ್ತಿದ್ಯಾ ಅಂದರೆ ಅದಕ್ಕೆ ನಾನೇ ರೀಸನ್ ಆಗ್ಬಿಟ್ಟೆ. ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತಾನೇ ಇಲ್ಲ. ನಿಜ ಅಣ್ಣ, ನಾನು ಕೂಡ ನಿನ್ನ ಜೊತೆನೇ ಬೆಳೆದಿದ್ರೆ ನಿಂದೇ ರೀತಿ ಸಂಸ್ಕಾರವಂತನಾಗಿರ್ತಿದ್ದೆ. ಆದರೆ ಗೊತ್ತು ಗುರಿ ಇಲ್ದಾಗೆ ಬೆಳೆದ್ಬಿಟ್ಟೆ, ರೌಡಿ ಆಗ್ಬಿಟ್ಟೆ, ಮಚ್ಚು ಲಾಂಗು ಹಿಡಿದ್ಬಿಟ್ಟೆ. ಆದರೆ ಈಗ ನಾನು ತುಂಬಾ ಒಳ್ಳೆಯವನಾಗಿದ್ದೀನಿ ಅಣ್ಣ, ಬದಲಾಗಿದ್ದೀನಿ. ಅಪ್ಪನ್ನ ಕೊಲ್ಲೋಕೆ ಹೋದಂಥ ಪಾಪಿ ನಾನು. ನನ್ನ ಮನೆ ಅಂತ ಗೊತ್ತಿದ್ದಿದ್ರೆ ಆ ಡೀಲ್ನೇ ತಗೋತಿರ್ಲಿಲ್ಲ ನಾನು. ಎಂಥ ತಪ್ಪು, ಮಹಾನ್ ತಪ್ಪು ಮಾಡಿಬಿಟ್ಟೆ ಅಣ್ಣ. ಎಲ್ರಿಗೂ ಕೂಡ ಅಣ್ಣ ತಮ್ಮ ಅನ್ನೋದು ಹುಟ್ಟಿದ ಮೇಲೆ ಗೊತ್ತಾಗುತ್ತೆ ಬೇರೆಯವ್ರು ಹೇಳಿ. ಆದರೆ ನಾನು ನಿನ್ನ ಜೊತೆನೇ ಮಡಿಲಲ್ಲೇ ಒಳಗಡೆನೆ ಗರ್ಭದಲ್ಲಿದ್ದೆ. ಆಗ ನಾನು ನೀನು ಎಷ್ಟೋ ಮಾತಾಡ್ಕೊಂಡಿರ್ಬೋದು ಹೊರಗಡೆ ಒಂದು ಒಟ್ಟಿಗೆ ಜೀವನ ಮಾಡಬೇಕು ಅಂತ. ಆದರೆ ಅದು ಎಷ್ಟೆಲ್ಲ ಇದ್ದು ಕೂಡ ನೀನು ನನ್ನ ಅಣ್ಣ ಅನ್ನೋ ಸತ್ಯ ನನಗೆ ಗೊತ್ತೇ ಆಗಲಿಲ್ವಲ್ಲ ಅಣ್ಣ. ನಾನು ಎಂಥ ಪಾಪಿ ಇರಬೇಕು ಅಣ್ಣ. ದಯವಿಟ್ಟು ಅಣ್ಣ, ಈ ಪಾಪಿನ ಕ್ಷಮಿಸು. ಈ ಪಾಪಿ ಕ್ಷಮೆಗೂ ಕೂಡ ಅರ್ಹನಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅಣ್ಣ. ದಯವಿಟ್ಟು ಎದೇಳಣ್ಣ, ನನ್ನ ಜೊತೆ ಮಾತಾಡೋಣ. ದಯವಿಟ್ಟು ಅಣ್ಣ, ನಿನ್ನ ತಮ್ಮ ಬದಲಾಗಿದ್ದಾನಣ್ಣ, ಪ್ಲೀಸ್ ಕಣ್ಬಿಟ್ಟು ನೋಡೋಣ. ನೀನು ಎಂಥ ದೊಡ್ಡ ಮನಸ್ಸಿನ ವ್ಯಕ್ತಿ ಅಂತ ಗೊತ್ತು ಅಣ್ಣ, ಪ್ಲೀಸ್ ನೋಡೋಣ ನೋಡೋಣ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ರಾಮಾಚಾರಿ ಕಣ್ಣಲ್ಲಿ ನೀರು ಬಂದೇ ಬಿಡುತ್ತೆ. ಇಲ್ಲಿ ತನಕ ಯಾವುದೇ ರೀತಿ ಮೂಮೆಂಟ್ಸ್ ಕಾಡ್ದೆ ನೀಲಿ ಒದೆ ಸುತ್ಕೊಂಡು ಸಾವಿಗೆ ಹತ್ರ ಆಗಿದ್ದಂಥ ರಾಮಾಚಾರಿ ತಮ್ಮನ ಮಾತು ಕೇಳೆ ಅವನ ಬ್ರೈನ್ ಹಾಗೆ ವರ್ಕ್ ಮಾಡೋಕೆ ಶುರು ಮಾಡುತ್ತೆ. ಕಣ್ಣೀರನ್ನು ನೋಡಿದ್ದೆ KK ಗುರುಗಳೇ ಅಂತ ಹೇಳಿ ಕೂಗಿ ಕರೀತಾನೆ. ಅಣ್ಣನ ಕಣ್ಣಲ್ಲಿ ನೀರು ಬರ್ತದೆ. ನಾನು ಮಾತಾಡಿದ ಮಾತು ಕೇಳಿ ಅಣ್ಣ ಕಣ್ಣೀರು ಹಾಕ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಗುರುಗಳಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ನಾಡಿ ಮಿಡಿತ ಇಂಪ್ರೂವ್ ಆಗಿರೋದು ಗೊತ್ತಾಗುತ್ತೆ. ಏನಿದು ಪವಾಡ, ಇದನ್ನೇ ಅಲ್ವಾ ಸಂಬಂಧ ಅನ್ನೋದು. ರಾತ್ರಿ ಎಲ್ಲ ಅಷ್ಟು ಟ್ರೀಟ್ಮೆಂಟ್ ಮಾಡಿದ್ವಿ, ಇನ್ನೇನು ಸತ್ತೇ ಹೋಗ್ತಿದ್ದ ಅವನು. ಅಂಥದ್ರಲ್ಲಿ ಮತ್ತೆ ಬ್ರೈನ್ ವರ್ಕ್ ಮಾಡ್ತಿದೆ. ಬ್ರೈನ್ ನಿಷ್ಕ್ರಿಯ ಆಗಿತ್ತು. ಆದರೆ ಈಗ ಕಣ್ಣೀರು ಹರಿತಿದೆ ಅಂದರೆ ಖಂಡಿತ ಅವನ ಮನಸ್ಸು ದೇಹ ಎಲ್ಲವೂ ಕೂಡ ಸ್ಪಂದಿಸ್ತಿದೆ. ನಾಡಿ ಮಿಡಿತ ಕೆಳಗಡೆ ಹೋಗ್ತಾ ಇತ್ತು, ಕ್ಷಣ ಕ್ಷಣಕ್ಕೂ ಕ್ಷೀಣಿಸ್ತಾ ಇತ್ತು. ಆದರೆ ಈಗ ಪಲ್ಸ್ ರೇಟ್ ಜಾಸ್ತಿ ಆಗ್ತಿದೆ. ಈಗ ಖಂಡಿತ ಹೋಪ್ಸ್ ಕೊಟ್ಟೇ ಕೊಡ್ತೀನಿ, ನಿಮ್ಮ ಅಣ್ಣ ಬದುಕೇ ಬದುಕ್ತಾನೆ, ಬದುಕ್ಸೇ ಬದುಕಿಸ್ತೀನಿ ಅಂತ ಹೇಳ್ತಾರೆ. ಇದರಿಂದ KKಗೆ ತುಂಬಾ ಖುಷಿ ಆಗುತ್ತೆ. ಗುರುಗಳೇ, ನನಗೆ ಕೆಲಸ ಇದೆ, ನನ್ನ ಅಣ್ಣನ ಸುತ್ತ ಶತ್ರುಗಳಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಿ, ಇದಕ್ಕೆ ನಾನು ಕಾವಲಾಗಿರ್ತೇನೆ, ಜೊತೆಗೆ ಅವ್ರಿಗೆ ಸ್ವಲ್ಪ ಬುದ್ಧಿ ಕಲಿಸಿ ಬರಬೇಕು ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ಚಾರು KK ಬದಲಾಗಿದ್ದಾನೆ. ಈ ವಿಷಯ ರಾಮಾಚಾರಿಗೆ ಗೊತ್ತಾದರೆ ಇಡೀ ಪ್ರಪಂಚದಲ್ಲಿ ಖುಷಿ ಪಡೋದು ಅವನೇ ಅಂತ ಅಂದ್ಕೊಂಡು ಆಶ್ರಮಕ್ಕೆ ಬರ್ತಾಳೆ. ಈ ಕಡೆ ಆಶ್ರಮಕ್ಕೆ ಬರ್ತಿದ್ದಾಗೆ KK ನೋಡಿ ಅವಸ್ಕೊಂಡು ಬಿಡ್ತಾನೆ, ಅದಕ್ಕೆ ಕಾಣಿಸ್ಕೋಬಾರ್ದು ಅಂತ. ನಂತರ ಗುರುಗಳ ಹತ್ರ ಬಂದು ರಾಮಾಚಾರಿ ಹೇಗಿದ್ದಾನೆ ಅಂದಾಗ, ನೋಡಮ್ಮ ರಾಮಾಚಾರಿ ತೀರೇ ಹೋಗ್ಬಿಟ್ಟ ಅಂತ ನಿನಗೆ ಫೋನ್ ಮಾಡಿ ಹೇಳಬೇಕಿತ್ತು, ಆದರೆ ಯಾವ ಮುಖ ಇಟ್ಕೊಂಡು ನಿನಗೆ ಹೇಳಿ ಅಂತ ನನ್ನಿಂದ ಹೇಳೋಕ್ಕಾಗಲಿಲ್ಲ. ರಾಮಾಚಾರಿ ದೇಹ ಯಾವುದೇ ರೀತಿಯಲ್ಲೂ ಸ್ಪಂದಿಸಲಿಲ್ಲ. ಅವನ ಬ್ರೈನ್ ಪೂರ್ಣವಾಗಿ ನಿಷ್ಕ್ರಿಯಗೊಂಡ್ಬಿಡ್ತು. ಪಲ್ಸ್ ರೇಟ್ ಕೂಡ ಇಳಿದೋಗಿ ನೀಲಿ ವದೆ ಹತ್ಬಿಡ್ತು ಅಂತ ಹೇಳ್ತಿದ್ದಾಗೆ ಚಾರು ಅಳೋಕೆ ಶುರು ಮಾಡ್ತಾಳೆ. ಆದರೆ ಪವಾಡ ನಡೆದ್ಬಿಡ್ತಮ್ಮ. ಬೆಳಗ್ಗೆ ಅವರ ತಮ್ಮ ಅಂತ ಬಂದಿದ್ರು. ಅವ್ರು ಏನು ಮಾತಾಡಿದ್ರು ಏನೋ ಗೊತ್ತಿಲ್ಲ. ರಾಮಾಚಾರಿ ಕಣ್ಗಳಲ್ಲಿ ನೀರು ಬಂತು. ನಮಗೂ ಕೂಡ ಅವನ್ನ ಬದುಕಿಸ್ಬೋದು ಅನ್ನಿಸ್ತು. ಹಾಗಾಗಿ ನಾವು ಕೂಡ ಟ್ರೀಟ್ಮೆಂಟ್ನ ಶುರು ಮಾಡಿದ್ವಿ. ಇವಾಗ ಹೇಳ್ತಿದ್ದೀನಿ ನೋಡು ಮಗಳೇ, ನಿನ್ನ ಗಂಡನ್ನ ಬದುಕಿಸೋದು ನನ್ನ ಜವಾಬ್ದಾರಿ. ನಿನ್ನ ಗಂಡ ಬಂದೇ ಬದುಕೇ ಬದುಕ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಖುಷಿ ಆಗ್ಬಿಡುತ್ತೆ ಚಾರುಗೆ. ಎಲ್ಲಿ ಅವರು ಅಂದಾಗ ಈಗ ತಾನೇ ಹೊರಟ್ರು ಅಂತ ಹೇಳಿದಾಗ ಈ ಕಡೆ ಚಾರು ಕೇಕೆನ ಹುಡ್ಕೊಂಡು ಹೋಗ್ತಾಳೆ. ಹಾಗಿದ್ರೆ KK ಚಾರುಗೆ ಸಿಗ್ತಾನ ಇಲ್ವಾ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಂತರ ಈ ಕಡೆ ಚಾರು ತನ್ನ ಗಂಡನ ಮುಂದೆ ಬಂದು, ರಾಮಾಚಾರಿ ಎದೇಳು ರಾಮಾಚಾರಿ, ಯಾವಾಗಲೂ ಆಸೆ ಪಡ್ತಿದ್ದೆ ಅಲ್ವಾ ನಿನ್ನ ತಮ್ಮ ಒಳ್ಳೆಯವನಾಗಬೇಕು, ಬದಲಾಗಬೇಕು ಅಂತ. ನಿನ್ನ ತಮ್ಮ ಕೃಷ್ಣ ಬದಲಾಗಿದ್ದಾನೆ ರಾಮಾಚಾರಿ, ಅದನ್ನಾರು ನೋಡಬೇಕಲ್ವ ನೀನು? ಅದನ್ನು ನೋಡೋಕ್ಕಾದ್ರೂ ಎಚ್ಚರ ಆಗು ರಾಮಾಚಾರಿ. ಎಷ್ಟು ಒಳ್ಳೆಯವನಾಗಿ ಬದಲಾಗಿದ್ದಾನೆ ಗೊತ್ತಾ? ನಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದ್ದು ನಿನಗೆ ಇಷ್ಟೆಲ್ಲ ತೊಂದರೆ ಕೊಡ್ತವ್ರನ್ನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾನೆ. ತುಂಬ ಬದಲಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ, ಅದನ್ನು ನೀನು ನೋಡಬೇಕು ರಾಮಾಚಾರಿ, ಎದೇಳು ಅಂತಿದ್ರೆ ಪ್ರತಿಯೊಂದು ಕೂಡ ರಾಮಾಚಾರಿ ಕಿವಿಗೆ ಕೇಳಿಸ್ತಾ ಇದೆ. ನಂತರ ಈ ಕಡೆ ಮಾನ್ಯತಾ ಮನೆಗೆ ಕಿಟ್ಟಿ ಹಾಜರಾಗಿದ್ದಾರೆ. ಈ ಕಡೆ ಭಾವ ಅಂತ ಹೇಳಿ ಹಗ್ ಮಾಡಿ ಯಾಕೆ ಇಲ್ಲಿಗೆ ಬಂದಿದ್ದು ಅಂತ ಕೇಳ್ತಿದ್ರೆ, ನಿಮ್ಮ ಅಮ್ಮನ ಮೀಟ್ ಮಾಡೋಕೆ ಅಂದಾಗ ಯಾವಾಗಲೂ ಅಪ್ಪನ ಮೀಟ್ ಮಾಡೋಕೆ ಬರ್ತಿದ್ರೆ, ಇವತ್ತು ಅಮ್ಮನ ಅಂದಾಗ ಹೌದು ಕೆಲವೊಂದು ಕೆಲಸ ಇರುತ್ತೆ, ಪೂಜೆ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಬಂದಿದ್ದೇನೆ ಅಂತ ಹೇಳ್ತಿದ್ದಾಗೆ ಮಾನ್ಯತಾ ಅವ್ರು ನೋಡಿ ಶಾಕ್ ಆಗ್ತಿದ್ದಾರೆ. ಅವ್ನ ಮಾತು ಕೇಳ್ತಿದ್ರೆ ಇವನು ರಾಮಾಚಾರಿ ಅನ್ನಿಸ್ತದೆ. ಖಂಡಿತ ನಮ್ಮನ್ನ ಉಳಿಸೋದಿಲ್ಲ ರಾಮಾಚಾರಿ ಆಗಿದ್ರೆ, ಖಂಡಿತ ಇಲ್ಲಿಂದ ಮೊದಲು ಓಡೋಗ್ಬಿಡ್ಬೇಕು ನಾನು ಅಂತ ಅನ್ಕೋತಿದ್ದಾರೆ ಮಾನ್ಯತಾ ಅವರು. ದೆವ್ವ ಗಿವ್ವ ಇರುತ್ತಲ್ವ, ದೆವ್ವ ಹಿಡ್ದಿದ್ರೆ ಭೂತ ಬಿಡಿಸ್ಬೇಕಲ್ವ, ಅದಕ್ಕೋಸ್ಕರ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾನ್ಯತಾ ಅಂತೂ ನಿಂತಲ್ಲೇ ನಡ್ಗಿ ಹಾಗೆ ಸಿಕ್ನೋ ಬಿದ್ನೋ ಅಂತ ಹೇಳಿ ರಾಮಾಚಾರಿ ಅಂತ ಅನ್ಕೊಂಬಿಟ್ರೆ ಎದ್ದೋ ಬಿದ್ನೋ ಅಂತ ಓಡ್ಬಿಡ್ಬೇಕು ಅನ್ಕೋತಿದ್ದಾರೆ. ಹಾಗಾದರೆ ಏನಪ್ಪ ಮಾಡ್ತಾನೆ ಕಿಟ್ಟಿ ಅನ್ನೋದನ್ನು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.